ಮನೆಯಲ್ಲೇ ಮಾವಿನ ಹಣ್ಣನ್ನು ಈಸಿಯಾಗಿ ಹಣ್ಣು ಮಾಡೋದು ಹೆಂಗಂತ ಗೊತ್ತಾ? ಆಮೇಲೆ ಶುಂಠಿನ ಹುರಿದ್ರೆ ಏನಾಗುತ್ತಂತ ಗೊತ್ತೈತಾ ನಿಮಗೆಲ್ಲ? ಈ ಮನೆಯಲ್ಲಿ ಬ್ಯಾಡ್ ಸ್ಮೆಲ್ ಅದೆಲ್ಲ ಹೋಗೋಕ್ಕೆ ಕೆಲವೊಂದು ಟಿಪ್ಸು ಜೊತೆಗೆ ಕಿಚನ್ನು ಕ್ಲೀನಿಂಗ್ ಟಿಪ್ಸ್ ಎಲ್ಲ ಶೇರ್ ಮಾಡ್ಕೊತೀನಿ ನಿಮ್ಮ ಜೊತೆಗೆ. ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿರಿ ಸ್ನೇಹಿತರೆ. ಬರೀ ಈಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಫಸ್ಟಿಗೆ ಮಾವಿನ ಹಣ್ಣು, ಈಗ ಮಾವಿನ ಹಣ್ಣಿನ ಸೀಸನ್ನು ಜಾಸ್ತಿ ತಂದು ಇಟ್ಕೊಂಡಿರ್ತೀವಿ. ಅದ್ರಾಗ ಕೆಲವೊಂದು ಹಣ್ಣಾಗಿರುತ್ತೆ, ಕೆಲವೊಂದು ಹಣ್ಣಾಗಿರಲ್ಲ. ಈಗ ನೋಡ್ತಿರ್ಬೋದು, ವಿಡಿಯೋದೆಲ್ಲ ತೋರ್ಸಾಕತ್ತೀನಿ. ಕೆಲವು ಸೈಡ್ ಹಣ್ಣಾಗೈತೆ, ಅದು ಸ್ವೀಟೇ ಇರುತ್ತೆ. ಒಂದು ಸೈಡೆಲ್ಲ ಕಾಯಿ ಕಾಯಿ ಥರ ಇರುತ್ತೆ, ಅದು ಹುಳಿ ಇರುತ್ತೆ. ಈ ಥರ ಇದ್ದಾಗ ಇವನ್ನ ನಾವು 2-3 ದಿನದಲ್ಲಿ ಎಲ್ಲ ಪೂರ್ತಿಯಾಗಿ ಹಣ್ಣು ಮಾಡ್ಕೋಬೋದು ಮನೆಯಲ್ಲೇ. ಅದು ಯಾವ ರೀತಿ ಅಂತ ತೋರಿಸ್ತೀನಿ. ಜೊತೆಗೆ ಯಾವುದೇ ಬೈಲು ಹುಲ್ಲು, ಭತ್ತದ ಹುಲ್ಲು ಅಂತೇಳಿ ಅದು ಸಿಗದೇ ಇದ್ರೆ ಈಸಿಯಾಗಿ ಅದಿಲ್ಲದೇನೆ ಯಾವ ರೀತಿ ಹಣ್ಣು ಮಾಡ್ಬೋದು ಅಂತೇಳಿ ನಿಮ್ಗೆ ತೋರ್ಸಾಕತ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿರಿ ಸ್ನೇಹಿತರೆ. ಇಷ್ಟ ಆದರೆ ಲೈಕ್ ಮಾಡೋದು ಮಾತ್ರ ಮರಿಬೇಡ್ರಿ. ಮನೆಯಲ್ಲಿ ಬೈಲು ಹುಲ್ಲು, ಭತ್ತದ ಹುಲ್ಲು ಅಂತ ಕರಿತೀವಲ್ಲ, ಅದು ಇಲ್ಲ ಅಂದರೆ ಏನಾಯಿತು, ಪೇಪರ್ ಅಂತ ಇದ್ದೇ ಇರ್ತವೆ. ನ್ಯೂಸ್ ಪೇಪರು, ವೇಸ್ಟ್ ಪೇಪರು, ಮಕ್ಳದ್ದು ನೋಟ್ಸ್ ಹಾಳೆ ಆದರೂ ಇದ್ದೇ ಇರ್ತಾವಲ್ಲ, ಅವುಗಳನ್ನು ಏನು ಮಾಡಬೇಕಪ್ಪ ಅಂದರೆ ಈ ಥರ ಸಣ್ಣಗೆ ಕಟ್ ಮಾಡಿರಿ. ಆ ಕೈಲೇ ಪೀಸ್ ಪೀಸಾಗಿ ಮಾಡಿಕೊಂಡು ಸ್ಟಾಕ್ ಮಾಡ್ಕೊರಿ. ಯಾಕಂದರೆ ಹಣ್ಣು ಎಷ್ಟು ಇರುತ್ತೋ ಅಷ್ಟನ್ನು ತೊಗೊಳ್ರಿ. ಸಣ್ಣ ಪುಟ್ಟ ಆದ್ರೆ ಒಂದೆರಡು ಹಣ್ಣಾದ್ರೆ ಒಂದು ದೊಡ್ಡ ಅಗಲವಾದ ಪೇಪರ್ ತೊಗೊಂಡು ಅದ್ರೊಳಗೆ ಫೋಲ್ಡ್ ಮಾಡಿ ಇಟ್ಟರೂ ಕೂಡ ಹಣ್ಣಾಗುತ್ತೆ. ಈ ಥರ ಜಾಸ್ತಿಯಾಗಿ ತಂದಾಗ ಈ ಥರ ಜಾಸ್ತಿಯಾಗಿ ಪೇಪರ್ನ ಈ ಥರ ಕಟ್ ಮಾಡಿ ಇಟ್ಕೋರಿ. ಮೇಲ್ಗಡೆ ಫ್ಯಾನ್ ಐತಿ, ಸೊ ಪೇಪರ್ಸ್ ಎಲ್ಲ ಹಾರಾಕತೈತಿ ಅಷ್ಟೇ. ಈಗ ಒಂದು ಬುಟ್ಟಿ ತೊಗೊಳ್ಳೋ ಸ್ನೇಹಿತರೆ, ಎಷ್ಟು ಮಾವಿನ ಹಣ್ಣು ಇತ್ತಲ್ಲ ಎಲ್ಲನೂ ಒನ್ ಬೈ ಒನ್ನು ಅಂದ್ರೆ ಫಸ್ಟಿಗೆ ಈ ಥರ ಪೇಪರ್ ಹಾಕಿರಿ ಫಸ್ಟು ಇದು ಬೌಲಿಗೆ, ಬುಟ್ಟಿಗೆ. ಆಮೇಲೆ ಒಂದು 2-3 ಹಣ್ಣು ಹಾಕಿರಿ, ಅದ್ರ ಮೇಲೆ ಮತ್ತೆ ಪೇಪರ್ ಹಾಕಿ, ಅದ್ರ ಮೇಲೆ ಮತ್ತೊಂದು 2-3 ಹಣ್ಣು ಇಡ್ರಿ. ಇದೇ ಥರ ಸ್ಟೆಪ್ ಬೈ ಸ್ಟೆಪ್ ಬೈ ಅವನ್ನ ಹಾಕ್ತಾ ಹೋಗಿರಿ. ಹೋಗಿ ಲಾಸ್ಟಿಗೆ ಎಲ್ಲ ಹಣ್ಣುಗಳು ಮುಗಿದ ಮೇಲೆ ಪೂರ್ತಿ ಪೇಪರಿಂದ ಕವರ್ ಮಾಡಿ ಇಟ್ಬಿಡ್ರಿ. ಅಂದ್ರೆ ಹಣ್ಣು ಮಾವಿನಕಾಯಿದು ಎಲ್ಲ ಪೂರ್ತಿಯಾಗಿ ಹಣ್ಣಾಗುತ್ತೆ. ಇದೇ ಥರದ್ದು ನಾನು ತರಕಾರಿ ಒಳಗೂ ಯೂಸ್ ಮಾಡ್ಬೋದು. ತರಕಾರಿಗೆ ನಾನು ಒಂದು ವಿಡಿಯೋ ಮಾಡಿದ್ದೆ, ಏನು ಪೊಟ್ಯಾಟೊ ತಂದಿಟ್ಟಿರ್ತೀವಿ ಮನ್ಯಾಗ, ಸಾಕಷ್ಟು ತಿಂಗ್ಳಾನ್ಗಟ್ಲೆ ಇಟ್ಟರೆ ಏನಾಗಲ್ಲ. ಜೊತೆಗೆ ಲೈವ್ ರಿಸಲ್ಟ್ ಕೂಡ ತೋರಿಸಿದ್ದೀನಿ ನಾನು, ಹಂಗೂ ಮಾಡ್ಕೊಂಡು ನೋಡಿರಿ. ಆ ವಿಡಿಯೋ ಐತಿ, ಬೇಕಾದ್ರೆ ಚಾನಲ್ಗೆ ಹೋಗಿ ಚೆಕ್ ಮಾಡಿರಿ. ಒಂದು ತಿಂಗ್ಳಾನ್ಗಟ್ಲೆ ಇಟ್ರೂ ಏನಾಗೋದಿಲ್ಲ. ಭಾಳ ಅಂದ್ರೆ ಭಾಳ ಹೆಲ್ಪ್ ಆಗುತ್ತೆ ಸ್ನೇಹಿತರೆ ಈ ಟಿಪ್ಪು ಫಾಲೋ ಮಾಡಿ ನೋಡಿರಿ. ಆ ತರಕಾರಿ ಕೂಡ ಆಲೂಗಡ್ಡೆಗೆ ಮತ್ತು ಈ ಥರ ಹಣ್ಣು ಅರ್ಧಂಬರ್ಧ ಹಣ್ಣಾಗಿರ್ತಾರ ಅವ್ನ ಕಾಯಿ ಮಾಡೋಕೆ ಅದಕ್ಕೆಲ್ಲ ಭಾಳ ಯೂಸ್ ಐತಿ. ಈಗ ನೆಕ್ಸ್ಟ್ ಟಿಪ್ಪಿಗೆ ಹೋಗೋಣ ಸ್ನೇಹಿತರೆ. ಮನೆಯೊಳಗೆ ಕತ್ರಿ, ಚಾಕು ಇವೆಲ್ಲ ಇದ್ದೇ ಇರ್ತವೆ ಕಿಚನ್ ಒಳಗೆ. ಈ ಕತ್ರಿ ಎಲ್ಲ ಈ ಥರ ಮಂಡಾಗಿರ್ತೈತಲ್ಲ, ಅದನ್ನು ಶಾರ್ಪ್ ಮಾಡೋದು ಹೇಗೆ ಅಂತೇಳಿ ಒಂದು ಟಿಪ್ ಶೇರ್ ಮಾಡ್ಕೊಳಕತ್ತೀನಿ ನಿಮ್ಮ ಜೊತೆಗೆ. ಮಾಮೂಲಿ ಮನೆಯೊಳಗೆ ಟ್ಯಾಬ್ಲೆಟ್ಸ್ ಕವರ್ ಬ್ಯಾಗಡಿ ಅಂತೀವಲ್ಲ ರೀ, ಇದ್ದೇ ಇರ್ತೈತಿ. ಅದನ್ನು ಈ ಥರ ಅದರಿಂದ ಅದು ಕವರ್ಸು ಈ ಥರ ಇರುತ್ತೆ ನೋಡಿರಿ, ಒಂಥರ ಸಿಲ್ವರ್ ಟೈಪು. ಆ ಥರ ಕವರ್ನ ಈ ಥರ ಕತ್ರಿಯಿಂದ ಸಣ್ಣಗೆ ಕಟ್ ಮಾಡ್ಕೋತಾ ಇದ್ರೆ ನೋಡ್ತಿರ್ಬೋದು ಎಷ್ಟು ಶಾರ್ಪ್ ಆಗುತ್ತೆ ಕತ್ರಿ. ಭಾಳ ಅಂದ್ರೆ ಭಾಳ 100% ವರ್ಕ್ ಆಗೋಂಥ ಟಿಪ್ಸೇ ಅದಾವು. ಬೇಕಾದ್ರೆ ಒಂದು ಸರಿ ಮನೆಯೊಳಗೆ ನೀವು ಟ್ರೈ ಮಾಡಿ ಆಮೇಲೆ ಕಮೆಂಟ್ ಮಾಡಿರಿ ಯೂಸ್ ಆಯಿತಾ ಇಲ್ಲ ಅಂತೇಳಿ. ಭಾಳ ಅಂದ್ರೆ ಭಾಳ ಶಾರ್ಪ್ ಆಗುತ್ತೆ. ಚಾಕು ಕೂಡ ನೆಕ್ಸ್ಟ್ ಹೇಳ್ತೀನಿ ನಿಮಗೆ ಲಾಸ್ಟಿಗೆ ಚಾಕು ಯಾವ ಥರ ಶಾರ್ಪ್ ಮಾಡ್ಬೇಕಂತೇಳಿ. ಈಗ ಒಂದು ಸಣ್ಣ ಪೇಪರ್ ಪೀಸ್ ತೊಗೊಂಡೀನಿ ರೀ. ತೊಗೊಂಡು ಒಂದೆರಡು ಎಕ್ಸ್ಪೈರ್ ಆಗಿರೋ ಟ್ಯಾಬ್ಲೆಟು ಜೊತೆಗೆ ಒಂದು ಕರ್ಪೂರನ ಈ ಥರ ಕೈಯಲ್ಲೇ ಪೌಡ್ರ್ ಮಾಡಿ ಹಾಕಿದ್ದೀನಿ. ಇದನ್ನು ಪಾಕೆಟ್ ಅಂತೀವಲ್ರಿ, ಪಾಕೆಟ್ ಥರ ಮಾಡ್ಕೋಬೇಕು. ಮಡಚಿ ಫೋಲ್ಡ್ ಆ ಕಡೆ ಈ ಕಡೆ ಫೋಲ್ಡ್ ಮಾಡಿ ಯಾವ ಕಡೆ ಒಂಚೂರು ಅದು ಕರ್ಪೂರ ಚೆಲ್ಲದೆ ಇರೋ ಹಂಗೆ ನೀಟಾಗಿ ಕವರ್ ಮಾಡಿ ಪಾಕೆಟ್ ಥರ ನಾನು ವಿಡಿಯೋದಲ್ಲಿ ತೋರ್ಸಾಕತ್ತೀನಲ್ಲ ಆ ರೀತಿಯಾಗಿ ಫೋಲ್ಡ್ ಮಾಡಿ ಅದಕ್ಕೊಂದು ದಾರ ಆದರೂ ಕಟ್ಟಿರಿ, ಇಲ್ಲ ಡಿಸ್ಕೋ ರಬ್ಬಲ್ ಅಂತ ಸಿಗುತ್ತಲ್ಲ ಅದನ್ನಾದರೂ ಹಾಕಿರಿ. ನಾನು ಜಸ್ಟ್ ತೋರ್ಸಾಕತ್ತೀನಿ. ಆ ಥರ ಹಾಕಿ ಎಲ್ಲೆಲ್ಲಿ ಬ್ಯಾಡ್ ಸ್ಮೆಲ್ ಬರ್ತಿರುತ್ತೋ ಅಲ್ಲಿ, ಆಮೇಲೆ ಬೀರು ಒಳಗೆಲ್ಲ ಬಟ್ಟೆ ಇಟ್ಟಿರ್ತೀವಲ್ಲ ಅಲ್ಲಿ ಒಂಥರ ಅಲ್ಲೇ ಇದ್ದು ಇದ್ದು ಒಂಥರ ನುಸಿ ಹತ್ತಿದಿರುತ್ತೆ, ಸ್ಮೆಲ್ ಇರುತ್ತೆ, ಬ್ಯಾಡ್ ಸ್ಮೆಲ್. ಅಲ್ಲಿದ್ದು ಎಲ್ಲದು ಹೋಗ್ಬೇಕಂದ್ರೆ ಅಲ್ಲಿ ಬೀರು ಒಳಗೆ ಒಂದು ಈ ಥರ ಮಾಡಿ ಒಂದು ಪ್ಯಾಕೆಟ್ ಇಡ್ರಿ, ಒಂದು ಚೀಟಿ ಇಡ್ರಿ. ಜೊತೆಗೆ ಸಿಂಕ್ ಕಡೆ, ಆಮೇಲೆ ಎಲ್ಲೆಲ್ಲಿ ಬ್ಯಾಡ್ ಸ್ಮೆಲ್ ಒಂದು ಒಳ್ಳೆ ಸ್ಮೆಲ್ ಬರಲಿ ನಮಗೆ ಅನ್ನೋದು ಇರುತ್ತಲ್ಲ ಅಲ್ಲೆಲ್ಲ ಒಂದು ಕಿಟಕಿ ಕಡೆ ಅಲ್ಲೆಲ್ಲ ಈ ಥರನ ಮಾಡಿ ಮಾಡಿ ಇಟ್ಕೊಳ್ರಿ. ಒಂದು ಒಳ್ಳೆ ಏನು ಫ್ರೇಗ್ರೆನ್ಸ್ ಇರುತ್ತೆ ಮನೆಯೊಳಗೆ, ಪಾಸಿಟಿವ್ ವೈಬ್ ಇರುತ್ತೆ. ನೆಕ್ಸ್ಟ್ ಸ್ನೇಹಿತರೆ, ಟೊಮೆಟೊ ಹಣ್ಣು ಸದ್ಯಕ್ಕೆ ನಾನು ನಿಮ್ಮ ಜೊತೆಗೆ ಮೂರು ತೋರ್ಸಾಕತ್ತೀನಿ. ಮನೆಯಲ್ಲಿ ಒಮ್ಮೆಲೆ ಟೊಮೆಟೊ ಹಣ್ಣು ತಂದಿಡ್ತೀವಲ್ಲ, ಅವು ಜಾಸ್ತಿ ದಿನ ಇಟ್ಟರೆ ಒಂದೊಂದು ಒಂದೊಂದು ಕೊಳಿತಾ ಕೆಡ್ಕೋತಾ ಬರ್ತಾವಲ್ಲ, ಅದಾಗಬಾರ್ದಂದ್ರೆ ಈ ಥರ ಮಾಡಿರಿ, ಈ ಟಿಪ್ ಫಾಲೋ ಮಾಡಿರಿ. ಸ್ವಲ್ಪ ಕುಕ್ಕಿಂಗ್ ಆಯಿಲು, ಕೊಬ್ಬರಿ ಎಣ್ಣೆ ಯಾವುದಾದ್ರೂ ತೊಗೊಳ್ರಿ. ಈ ಥರ ತೊಟ್ಟೆಲ್ಲ ತೆಗೆದು ಯಾವುದಾದ್ರೂ ತರಕಾರಿ ನೀವು ಜಾಸ್ತಿ ದಿನ ಯೂಸ್ ಬರಬೇಕು, ಬಾಳಿಕೆ ಬರ್ಬೇಕಂದ್ರೆ ತೊಳ್ಯಕ್ಕೆ ಹೋಗಬೇಡ್ರಿ, ಹಾಗೆ ಮಾಡಿರಿ. ಅದು ತೊಟ್ಟು ತೆಗೆದು ಅದು ತೊಟ್ಟಿನ ಜಾಗ ಇರುತ್ತಲ್ಲ ರೀ, ಅದಕ್ಕೆ ಒಂದಿಷ್ಟಿಷ್ಟು ಎಣ್ಣೆ ಹಚ್ಚಿ ಇಡಿರಿ. ಅವಾಗ ಒಟ್ಟು ಟೊಮೆಟೊ ಹಣ್ಣು ಬೇಗ ಹಾಳಾಗೋದಿಲ್ಲ. ಭಾಳ ದಿನ ಒಂದು 15 ದಿನ ಆದರೂ ಏನಾಗೋದಿಲ್ಲ, ವಿತೌಟ್ ಫ್ರಿಜ್ಜ ಮತ್ತು ನಾ ಹೇಳ್ತಿರೋದು ಸ್ನೇಹಿತರೆ. ನೆಕ್ಸ್ಟ್ ಬಂದು ಶುಂಠಿ. ಶುಂಠಿ ಮಾಮೂಲಿಯಾಗಿ ಒಂದು 2-3 ದಿನ ಬಿಟ್ಟರೆ ಹಾಳಾಗುತ್ತೆ. ಅದು ಏನಾದರೂ ಈ ಥರ ಕೊಳಿತಾ ಬರ್ತಿರ್ತೈತಲ್ಲ, ಆ ಭಾಗ ಇದ್ರೆ ಕಟ್ ಮಾಡ್ಕೊಂಬಿಡ್ರಿ. ಕಟ್ ಮಾಡಿಕೊಂಡು ಈ ಥರ ಮನೆಯೊಳಗೆ ಬಜ್ಜಿ ಫ್ರೈ ಮಾಡೋದಿರುತ್ತಲ್ಲ ಆ ಸ್ಪೂನು, ಅದ್ರೊಳಗೆ ಅದು ಶುಂಠಿ ಹಾಕಿ ಇನ್ನೊಂದು ಸಣ್ಣ ಸ್ಪೂನಿನ ಸಹಾಯದಿಂದ ಈ ಥರ ನಾ ವಿಡಿಯೋದೊಳಗೆ ತೋರ್ಸಾಕತ್ತೀನಲ್ಲ ರೀ, ಆ ಥರ ಫ್ರೈ ಮಾಡಿ ಮಾಡಿ ಇಡೋದ್ರಿಂದ ಆ ಶುಂಠಿ ಭಾಳ ಭಾಳ ದಿನ ತಿಂಗ್ಳಾನ್ಗಟ್ಲೆ ಆದರೂ ಏನಾಗೋದಿಲ್ಲ, ಒಂಚೂರು ಕೊಳೆಯೋದಿಲ್ಲ, ಹಾಳಾಗೋದಿಲ್ಲ. ಆಮೇಲೆ ಕೆಲವೊಂದು ಕೊಳಿದೇ ಇದ್ದರೂ ಡ್ರೈ ಆಗಿ ಅಲ್ಲೇ ಸ್ವಲ್ಪ ಸುಟ್ಟಂಗಾಗಿ ಒಣಗಿಬಿಡ್ತೈತಿ, ಆ ಥರನೂ ಆಗೋದಿಲ್ಲ. ಒಂಚೂರು ಈ ಥರ ಲೈಟಾಗಿ ಈ ಥರ ಫ್ರೈ ಮಾಡಿ ಇಟ್ಕೊಳ್ರಿ. ನಿಜವಾಗಿ ಭಾಳ ಅಂದ್ರೆ ಭಾಳ ವರ್ಕ್ ಆಗುತ್ತೆ. ಶುಂಠಿ ಕೂಡ ಕಾಸ್ಟ್ಲಿ ಇದ್ದ ಟೈಮ್ನಾಗಂತೂ ಈ ಥರ ತಂದು ಸ್ಟಾಕ್ ಮಾಡಿ ಇಟ್ಕೋಬೋದು. ಈಗ ಮನೆಯಲ್ಲಿ ಫ್ರಿಜ್ ಇಲ್ಲದೆ ಇರೋರೆಲ್ಲ ಆರಾಮಾಗಿ ಈ ಥರ ಟಿಪ್ಸ್ ಯೂಸ್ ಮಾಡಿಕೊಂಡು ಎಲ್ರಿಗೂ ಹೆಲ್ಪ್ ಆಗುತ್ತೆ. ಈ ಥರ ಒಂದು ಸರಿ ಮಾಡಿ ನೋಡಿರಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡೋದು ಮಾತ್ರ ಮರಿಬೇಡ್ರಿ ಸ್ನೇಹಿತರೆ.
ಈಗ ನೆಕ್ಸ್ಟು ಮುಂದಿನ ಟಿಪ್ಪಿಗೆ ಹೋಗೋಣ ಬರ್ರಿ. ಈ ಮನೆಯೊಳಗೆ ಜೇಡ ಎಲ್ಲ ತುಂಬ್ಕೊಂಡಿರ್ತೈತಲ್ಲ ರೀ, ಅದನ್ನು ಕ್ಲೀನ್ ಮಾಡುವಾಗ ಈಗ ಹಂಗೆ ಡೈರೆಕ್ಟಾಗಿ ಪೊರಕೆಯಲ್ಲೇ ಮಾಡಿಬಿಟ್ರೆ ಅದಕ್ಕೆ ಹುಲ್ಲಿಗೆಲ್ಲ ಅದೇ ಅಂಟ್ಕೊಂಡ್ಬಿಡ್ತೈತಿ. ನೆಕ್ಸ್ಟ್ ಮನೆಯೆಲ್ಲ ಕಸ ಅನ್ನೋದ್ರಿಂದ ಭಾಳ ಗಲೀಜು ಅನ್ಸುತ್ತೆ. ಅದು ಆಗಬಾರ್ದು ಅಂದ್ರೆ ಒಂದು ಮಾಮೂಲಿ ಮನೆಯೊಳಗೆ ವೇಸ್ಟ್ ಈ ಥರ ಪ್ಲಾಸ್ಟಿಕ್ ಕವರ್ ಇರುತ್ತಲ್ಲ, ಅದನ್ನು ಕಸಬರಗಿ ಮುಂದಿನ ಭಾಗಕ್ಕೆ ಹಾಕಿ ಒಂದು ದಾರ ಕಟ್ಟಿರಿ. ಕಟ್ಟಿ ಈಸಿಯಾಗಿ ಮನೆ ಧೂಳು ಹೊಡೆಯೋದು, ಜಾಡ ಹೊಡೆಯೋದು ಮಾಡ್ಕೋಬೋದು. ಭಾಳ ಅಂದ್ರೆ ಭಾಳ ಹೆಲ್ಪ್ ಆಗುತ್ತೆ ರೀ. ಏನು ಪೊರಕೆ ಕೂಡ ಗಲೀಜಾಗೋದಿಲ್ಲ. ಆಮೇಲೆ ಎಲ್ಲ ಕ್ಲೀನ್ ಮಾಡೋದಾದಮೇಲೆ ಈ ಇದು ಹಾಳೆಯನ್ನು ಹಾಕಿರ್ತೀವಲ್ಲ ರೀ, ಅದನ್ನು ತೆಗೆದುಬಿಟ್ರೆ ಆಯಿತು. ಭಾಳ ಅಂದ್ರೆ ಭಾಳ ಯೂಸ್ ಆಗುತ್ತೆ ರೀ. ನಾನು ಇಲ್ಲಿ ನಿಮ್ಗೆ ತೋರ್ಸಾಕತ್ತೀನಿ, ಜೇಡ ಅದೆಲ್ಲ ಐತಿ ರೂಮಲ್ಲಿ. ನಮ್ಮ ಮನೆ ನೀಟಾಗೇ ಇರುತ್ತೆ ಆಲ್ಮೋಸ್ಟ್. ಎಲ್ಲಾದರೂ ಬಂದಾಗಷ್ಟೇ ನಾನು ನಿಮ್ಗೆ ವಿಡಿಯೋ ಕ್ಲಿಪ್ಪಿಂಗ್ಗೋಸ್ಕರ ಸ್ವಲ್ಪ ಸ್ವಲ್ಪ ಬಿಟ್ಟಿರ್ತೀನಿ, ಆಗಾಗ ತೆಗೀತಿರ್ತೀನಿ. ಆದರೆ ವಿಡಿಯೋಸ್ ಎಲ್ಲ ಸ್ವಲ್ಪ ಸ್ವಲ್ಪ ಬಿಟ್ಟಿರ್ತೀನಿ. ಒಂಚೂರು ಬಂದಿತ್ತು ಜೇಡ, ಅದನ್ನ ಕ್ಲೀನ್ ಮಾಡ್ಕೊಳಕತ್ತೀನಿ. ಜೊತೆಗೆ ಈ ಥರ ಕಾಟ, ಸೋಫಾ ಬುಡಗೆಲ್ಲ, ಚೇರು, ಸ್ಟೂಲು ಇಟ್ಟಿರ್ತೀವಲ್ಲ ರೀ, ಅಲ್ಲಿ ಎಲ್ಲ ಧೂಳು ಜಾಡ ಎಲ್ಲ ಕೂಡ್ತಿರ್ತೈತಲ್ಲ, ಅದನ್ನು ಈಸಿಯಾಗಿ ಈ ಥರ ಕ್ಲೀನ್ ಮಾಡ್ಕೋಬೋದು ಇದರಿಂದಾಗಿ. ಈಗ ನಾನು ಕಾಟ್ ಕೆಳಗಡೆ ಅಲ್ಲಿ ಇಲ್ಲಿ ಸಣ್ಣ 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 ಪುಟ್ಟ ಧೂಳು ಜೇಡ ಅದೆಲ್ಲ ಇತ್ತು, ಅದನ್ನ ಕ್ಲೀನ್ ಮಾಡಿ ತೋರ್ಸಾಕತ್ತೀನಿ ನಿಮ್ಮ ಮುಂದೆ. ಈಗ ಮುಂದಿನ ಟಿಪ್ಪಿಗೆ ಹೋಗೋಣ ಸ್ನೇಹಿತರೆ. ನೆಕ್ಸ್ಟ್ ಟಿಪ್ ಸ್ನೇಹಿತರೆ, ಒಂದು ಬೌಲ್ ತೊಗೊಂಡೀನಿ ರೀ. ಒಂದು ನಿಮ್ಮ ಮನೇಲಿ ಯಾವ್ದು ಇರುತ್ತೋ ಅದು ಕೋಲ್ಗೇಟ್ ಪೇಸ್ಟ್ ಚೂರು ತೊಗೊಂಡೀನಿ. ಅದಕ್ಕೆ ಸ್ವಲ್ಪ ಒಂದು ಕರ್ಪೂರನ ಕೈಲೇ ಪುಡಿ ಮಾಡಿ ಹಾಕೋತೀನಿ ರೀ. ಇದು ಮನೆಯೊಳಗೆ ಜಿರಳೆ ಕಾಟ, ಹಲ್ಲಿ ಕಾಟ, ಆಮೇಲೆ ಇಂಥವು ಏನಾದರೂ ಸಣ್ಣ ಪುಟ್ಟ ಕ್ರಿಮಿಕೀಟಗಳು ಬರ್ತಿರ್ತಾವಲ್ಲ, ನೊರ್ಜು ಇಂಥವು ಇರ್ತಿರ್ತಾವಲ್ಲ ರೀ, ಅದಕ್ಕೆ ಇದು ಒಂದು ಒಳ್ಳೆ ಮನೆ ಮದ್ದು ಟಿಪ್ ಹೇಳಕತ್ತೀನಿ. ಅದು ಯಾವುದು ಬರದೇ ಇರಂಗೆ ಮಾಡೋಕೆ. ಇದು ಕರ್ಪೂರನ ಪುಡಿ ಮಾಡಿ ಹಾಕಿಂದ ಕೋಲ್ಗೇಟ್ ಪೇಸ್ಟು ಜೊತೆಗೆ ಸ್ವಲ್ಪ ನೀರು ಹಾಕಿ ಒಂದು ಸ್ಪೂನ್ ಇಲ್ಲೇ ನೀಟಾಗಿ ಅದೊಂಥರ ಲಿಕ್ವಿಡ್ ಆಗ್ಬೇಕು ರೀ. ಆ ಥರ ನಾವು ವಿಡಿಯೋ ಮಾಡತ್ತೀನಲ್ಲ, ಆ ಥರ ನೀಟಾಗಿ ಲಿಕ್ವಿಡ್ ಮಾಡಿರಿ ಅದನ್ನು. ಇದನ್ನು ಎಲ್ಲಿ ಜಾಸ್ತಿ ಜಿರಳೆ, ಸೊಳ್ಳೆ, ನೊಣ, ಸೊಳ್ಳೆ ಅಲ್ಲ ನೊಣ ಅವೆಲ್ಲ ಬರ್ತಿರ್ತಾವಲ್ಲ ರೀ, ಅವು ಬರೋಂಥ ಜಾಗಕ್ಕೆ ಒಂಚೂರು ಚೂರು ಹಚ್ಬೇಕು. ಹಚ್ಬಿಟ್ರೆ ಅಲ್ಲಿ ಬರೋದಿಲ್ಲ, ಈ ಸ್ಮೆಲ್ಗೆ ಬರೋದಿಲ್ಲ ಯಾವುದೇ ಕ್ರಿಮಿಕೀಟ. ಆಲ್ಮೋಸ್ಟ್ ಎಲ್ಲರ ಮನ್ಯಾಗ ಸಿಂಕ್ ಕಡೆ, ಆಮೇಲೆ ಗ್ಯಾಸ್ ಸ್ಟವ್ ಇಟ್ಟಿರ್ತೀವಲ್ಲ ರೀ, ಗ್ಯಾಸ್ ಸ್ಟವ್ ಪೈಪ್ ಬಂದಿರ್ತೈತಲ್ಲ ಅಲ್ಲಿ ಇವು ಜಿರಳೆ ಜಾಸ್ತಿ ಬರ್ತಿರ್ತಾವೆ. ಆ ಜಾಗ ಅಲ್ಲೆಲ್ಲ ಸ್ವಲ್ಪ ಸ್ವಲ್ಪ ಸ್ಪೂನ್ ಸಹಾಯದಿಂದ ಒಂಚೂರು ಸ್ಪ್ರೆಡ್ ಮಾಡಿಬಿಡ್ರಿ, ಬರೋದಿಲ್ಲ ಜಿರಳೆ ಕಾಟ ಒಟ್ಟು ಇರೋದಿಲ್ಲ ಆ ಸ್ಮೆಲ್ಲಿಗೆ. ಈ ಟಿಪ್ನು ಭಾಳ ಅಂದ್ರೆ ಭಾಳ ಯೂಸ್ಫುಲ್ ಐತಿ. ಒಂದು ಸರಿ ಟ್ರೈ ಮಾಡಿ ಹೇಳ್ರಿ ಸ್ನೇಹಿತರೆ. ಹೀಗೆ ಇನ್ನೂ ಒಳ್ಳೊಳ್ಳೆ ವಿಡಿಯೋಸು ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತೀನಿ. ಪ್ಲೀಸ್ ಸಪೋರ್ಟ್ ಮಾಡಿರಿ. ಹೊಸ ನೋಡಿ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿರಿ. ನಿಮ್ಮ ಫ್ರೆಂಡ್ಸ್ ಫ್ಯಾಮ್ಲಿ ಜೊತೆಗೆ ವೀಡಿಯೋಸ್ನೆಲ್ಲ ಶೇರ್ ಮಾಡಿಕೊಡ್ರಿ, ಅವ್ರಿಗೂ ಹೆಲ್ಪ್ ಆಗುತ್ತೆ. ಮನೆಯಲ್ಲಿ ಜಾಸ್ತಿ ಯಾವುದು ದುಡ್ಡು ಖರ್ಚು ಮಾಡ್ದೇ ಮನೇಲಿ ಇರೋವಂಥದ್ದು ಸಾಮಗ್ರಿಗಳನ್ನು ಯೂಸ್ ಮಾಡಿಕೊಂಡು ಒಳ್ಳೊಳ್ಳೆ tips, kitchen tips, kitchen hacks, cleaning tips ಈ ಥರ ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತೀನಿ. ಟೈಮ್ ಸೇವಿಂಗ್ ಆಗುತ್ತೆ, ಆಮೇಲೆ ದುಡ್ಡು ಸೇವ್ ಆಗುತ್ತೆ, ಆಮೇಲೆ ಮೇನಾಗಿ ಎನರ್ಜಿ ಉಳಿತೈತಿ. ಸುಮ್ಮನೆ ಸಣ್ಣ ಪುಟ್ಟ ವಿಷಯಕ್ಕೂ ನಾವು ಎಷ್ಟೆಷ್ಟೋ ದುಡ್ಡು ಖರ್ಚು ಮಾಡಿ ಎಷ್ಟೋ ಶ್ರಮ ಹಾಕಿ ಮಾಡ್ತಿರ್ತೀವಿ. ಈಗ ನಾನು ನಮ್ಮ ಗ್ಯಾಸ್ ಸ್ಟವ್ ಕೆಳಗಡೆ, ಗ್ಯಾಸ್ ಕಟ್ಟೆ ಕೆಳಗಡೆ ಜಾಸ್ತಿ ಜಿರಳೆ ಒಂದೇ ಒಂದು ಇರುತ್ತೆ, ಓಡಾಡ್ತಿರ್ತೈತಿ, ಅಲ್ಲಿ ಹಚ್ಚಾಕತ್ತೀನಿ. Thanks for watching.